ಹಲೋ, ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ನ ಡಿಸಪಾಯಿಂಟಿಂಗ್ ಸೀಸನ್ ಮತ್ತೊಮ್ಮೆ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಸ್ಟ್ರಾಂಗ್ ಆಗಿರೋ ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಸೋತಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ 11 ಅಂಕಗಳ ಸೋಲನ್ನು ಇವತ್ತು ಕಂಡಿದ್ದಾರೆ. ಸೊ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು, ಯಾಕಂದರೆ ತುಂಬಾ ಬಲಿಷ್ಠ ಇದೆ ಈ ಸರಿ ಹರಿಯಾಣ ಸ್ಟೀಲರ್ಸ್. ಆದರೂ ಕೂಡ ನಮ್ಮ ಟೀಮ್ ಒಂದೊಳ್ಳೆ ಫೈಟ್ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಪಂದ್ಯ ಇತ್ತು. ಸೊ ಮೊದಲ ಹಾಫ್ನಲ್ಲಿ ಪ್ರದೀಪ್ ನರ್ವಾಲ್ ಮಂಕಾಗಿದ್ದರು, ಅವರನ್ನು ಟ್ಯಾಕಲ್ ಮಾಡಲಾಯಿತು. ಸೊ ಬೆಂಗಳೂರಿನ ಕಡೆ ಬರೋದಾದರೆ ಎಲ್ಲ ರೈಡಿಂಗ್ ಮತ್ತು ಕ್ಯಾಚಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ಅಷ್ಟು ಫಾರ್ಮ್ನಲ್ಲಿ ಕಾಣ್ತಾ ಇರಲಿಲ್ಲ. ಆ ಕಡೆ ವಿನಯ್ ಸಖತ್ತಾಗಿ ರೈಡನ್ನು ಮಾಡ್ತಾಯಿದ್ರು. ಆ ಕಡೆ ವಿನಯ್ ಅವ್ರಿಗೆ ಶಿವಂ ಪತಾರೆ ಅವರು ಕೂಡ ಸಾಥ್ ಕೊಡ್ತಾಯಿದ್ರು. ಸೊ ಶಾದ್ಲೂ ಕೂಡ ಅಷ್ಟೊಂದು ಫಾರ್ಮ್ನಲ್ಲಿ ಕಂಡಂಗೆ ಕಂಡಿಲ್ಲ. ಅಂದರೆ ಮೊದಲ ಹಾಫ್ನಲ್ಲಿ ಜಾಸ್ತಿ ಟ್ಯಾಕಲ್ ಕೂಡ ಅವರು ಮಾಡಿಲ್ಲ. ಸೊ ಸ್ಲೋ ಆಗಿತ್ತು ಮೊದಲ ಹಾಫು, ಜಾಸ್ತಿ ಪಾಯಿಂಟ್ಸ್ಗಳು ಬಂದಿಲ್ಲ ಮೊದಲ ಹಾಫ್ನಲ್ಲಿ ಎರಡೂ ತಂಡಗಳಿಗೂ. ಸೊ ಹರಿಯಾಣ ಸ್ಟೀಲರ್ಸ್ 15ರಲ್ಲಿದ್ದರೆ ಬೆಂಗಳೂರು ಬುಲ್ಸ್ 11ರಲ್ಲಿತ್ತು ಅಷ್ಟೇ. ಸೊ ಜಾಸ್ತಿ ರೈಡಿಂಗು ಹಾಗೆಯೇ ಟ್ಯಾಕಲ್ಲು ಜಾಸ್ತಿ ಆಗಿಲ್ಲ ಮೊದಲ ಹಾಫ್ನಲ್ಲಿ. ಸೆಕೆಂಡ್ ಹಾಫ್ನಲ್ಲಿ ಎಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಒಂದು ಕಡೆ ಶಾದ್ಲು ಟ್ಯಾಕಲ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರೊಂದಿಗೆ ಬೆಂಗಳೂರು ಬುಲ್ಸ್ ಆಲ್ ಔಟ್ನ ಹೊಸ್ತಿಲಲ್ಲಿ ಬರ್ತಾರೆ. ಸೊ ಅದನ್ನು ಸಖತ್ತಾಗಿ ತಪ್ಪಿಸ್ಕೊಳ್ತಾರೆ ಒಂದು ಪರ್ತಿಕ್ ಅವರ ಸೂಪರ್ ರೈಡ್ನಿಂದ ಅಂತಲೇ ಹೇಳ್ಬೋದು. ಸೊ ಪರ್ತಿಕ್ ಅವರು 2+1 ಸೂಪರ್ ರೈಡನ್ನು ಮಾಡ್ತಾರೆ 3 ಪಾಯಿಂಟನ್ನು ತರೋದ್ರೊಂದಿಗೆ. ಸೊ ಇದರೊಂದಿಗೆ ಬೆಂಗಳೂರು ಬುಲ್ಸ್ ಆಲ್ಔಟ್ ಆಗೋದನ್ನು ತಪ್ಪಿಸ್ಕೊಳ್ಳುತ್ತೆ. ಸೊ ಆಲ್ಔಟ್ ಆಗೋದನ್ನು ತಪ್ಪಿಸ್ಕೊಂಡ ಬೆಂಗಳೂರು ಬುಲ್ಸ್ ಮತ್ತೊಮ್ಮೆ ಟ್ಯಾಕಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಾರೆ, ಮತ್ತೊಮ್ಮೆ ಆಲ್ಔಟ್ ಆಗೋದಕ್ಕೆ ಬರ್ತಾರೆ. ಆವಾಗ ಅಜಿಂಕ್ಯ ಪವಾರ್ ತಪ್ಪಿಸ್ತಾರೆ ಅಂತಲೇ ಹೇಳ್ಬೋದು. ಅವರು ಕೂಡ ಸೂಪರ್ ರೈಡನ್ನು ಮಾಡ್ತಾರೆ. ಸೊ ಇದರೊಂದಿಗೆ ಲೀಡನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು ಸೋಲೋ ಪಾಯಿಂಟ್ಸನ್ನು. ಯಾಕಂದರೆ ತುಂಬಾ ಲೀಡ್ಸ್ನಲ್ಲಿದ್ದರು ಹರಿಯಾಣ ಸ್ಟೀಲರ್ಸ್ ಒಂದು ಹಂತದಲ್ಲಿ, ಅದನ್ನು ಕಡಿಮೆ ಮಾಡಿಕೊಂಡು 11 ಪಾಯಿಂಟ್ಗೆ ತಂದುಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ 11 ಪಾಯಿಂಟ್ಗಳ ಸೋಲನ್ನು ಕಾಣ್ತಾರೆ ಬುಲ್ಸ್ ತಂಡ. ಸೊ ಬುಲ್ಸ್ ಪರವಾಗಿ ಜತಿನ್ 5 ಪಾಯಿಂಟ್ ಪಡೆದರು, ಪರ್ತಿಕ್ 4 ಪಾಯಿಂಟ್, ಹಾಗೆಯೇ ನಿತಿನ್ ರಾವಲ್ 4 ಟ್ಯಾಕಲ್ ಪಾಯಿಂಟನ್ನು ಪಡೆದಿದ್ದಾರೆ. ಆ ಕಡೆ ವಿನಯ್ ಅವರು 9 ಪಾಯಿಂಟ್ಸ್, ಹಾಗೆಯೇ ಶಿವಂ ಪತಾರೆ 8 ಪಾಯಿಂಟ್ಸ್, ಹಾಗೆಯೇ ಶಾದ್ಲು 6 ಪಾಯಿಂಟ್ಸ್ ಪಡೆದರು. ಸೊ ಇದರೊಂದಿಗೆ ಆಲ್ಮೋಸ್ಟ್ ಕ್ವಾಲಿಫೈ ಆದರು ಅಂತಲೇ ಹೇಳ್ಬೋದು ಹರಿಯಾಣ ಸ್ಟೀಲರ್ಸ್ ತಂಡ ಅಫಿಷಿಯಲ್ ಆಗಿ. ಸೊ ಬೆಂಗಳೂರು ಬುಲ್ಸ್ ಅಂತೂ ಕೊನೆಯಲ್ಲೇ ಇರಬೇಕಾಗತ್ತೆ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದರೆ ಈ ಸರಿ ಹಾಗೆ ಕೊನೆಯಲ್ಲೇ ಎಂಡ್ ಮಾಡೋ ಥರ ಕಾಣ್ತಾ ಇದೆ. ಸೊ ಅದು ಆಗದೇ ಇರಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel.